ನಮಸ್ತೆ ಎಲ್ಲರಿಗೂ, Healing Cosmics Ray YouTube ಚಾನಲ್ಗೆ ಸ್ವಾಗತ. ನನ್ನ ಹೆಸರು Dr. Varunika GN, Ayurvedic doctor, Reiki master, Vedic numerology consultant, crystal healer, numero vastu consultant, colour therapist ಮತ್ತು tarot card reader.
Welcome, welcome back, welcome back. ವೃಶ್ಚಿಕ ರಾಶಿ, ವೃಶ್ಚಿಕ ರಾಶಿಯವ್ರಿಗೆ ಏನ್ ಮೆಸೇಜಸ್ ಇದೆ ಅಂತ ಅನ್ನೋದು, ಮುಂದಿನ 3 ತಿಂಗಳಲ್ಲಿ ಏನ್ ಬಿಗ್ ಚೇಂಜಸ್ ಅಂತ ಅನ್ನೋದು ಈ ಒಂದು ರೀಡಿಂಗ್ ಆಗಿರುತ್ತೆ. ಓಕೆ, ಅಂಡ್ ವಿಶೇಷ ಸೂಚನೆ, ಅಕ್ಟೋಬರ್ 23ನೇ ತಾರೀಕು ರಾತ್ರಿ 8 ಗಂಟೆಗೆ ಹಂಸಯಾನ 7 ಡೇಸ್ ಚಾಲೆಂಜ್, ಅಂದ್ರೆ 7 ದಿನಗಳ ಕಾಲ ನಿಮ್ಗೆ ಫ್ರೀ ಆಗಿ ವೆಬಿನಾರ್ ಇರುತ್ತೆ. ಆ ವೆಬಿನಾರ್ ಅಲ್ಲಿ ನಿಮ್ಗೆ ಕ್ಲಾರಿಟಿ ಸಿಗ್ತಾ ಹೋಗುತ್ತೆ, ನೆಗೆಟಿವ್ ಇಂದ ಪಾಸಿಟಿವ್ ಕಡೆಗೆ ಬರುವಂತದ್ದು, ಅಂಡ್ ಸಾಕಷ್ಟು ವಿಚಾರಗಳು ಅದ್ರಲ್ಲಿ ನೀವು ಕಲಿತಾ ಹೋಗ್ತೀರಾ. ಅಂಡ್ ಅದಕ್ಕೆ ಹೇಗೆ ಜಾಯಿನ್ ಆಗೋದು ಅಂತಂದ್ರೆ, ಕಮ್ಯುನಿಟಿ ನಮ್ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕಮ್ಯುನಿಟಿ ಲಿಂಕ್ ಅನ್ನ ಹಾಕಿರ್ತೀನಿ. ಆ ಲಿಂಕ್ ನ ಪ್ರೆಸ್ ಮಾಡ್ಬಿಟ್ಟು ವಾಟ್ಸಪ್ ಕಮ್ಯುನಿಟಿ ಗ್ರೂಪ್ಗೆ ಜಾಯಿನ್ ಆಗ್ಬೋದು. ಅಂಡ್ 23ನೇ ತಾರೀಕು ನಾನು ಅಲ್ಲಿ ಝೂಮ್ ಲಿಂಕ್ ಅನ್ನ ಕಳ್ಸ್ಕೊಡ್ತೀನಿ. ರಾತ್ರಿ 8 ಗಂಟೆಗೆ ನೀವು ಕೂಡ ಬಂದು ಜಾಯಿನ್ ಆಗ್ಬೋದು. Thank you, thank you so much. Surrender, okay, 91 ಇಂದ ಸರೆಂಡರ್ ಅಂತ ಬಂದಿರುವಂತದ್ದು. ಆಲ್ರೆಡಿ ವೃಶ್ಚಿಕ ರಾಶಿಯಲ್ಲಿ ತುಂಬಾನೇ ಕನ್ಫ್ಯೂಷನ್ಸ್, ತುಂಬಾನೇ ಒಂದು ಕ್ಲಾರಿಟಿ ಇಲ್ಲ ಲೈಫಲ್ಲಿ. ಏನು ಯಾಕೆ ಈ ರೀತಿ ಸಡನ್ ಆಗಿ ನಮ್ಮ ಲೈಫಲ್ಲಿ ಯಾಕೆ ಈ ರೀತಿ ಆಯ್ತು ಅಂತ ಅಂದ್ರೆ, just surrender to the God, just surrender, surrender. ನೀವು ಸರೆಂಡರ್ ಮಾಡ್ಕೊಳ್ಳಿ ಯೂನಿವರ್ಸ್ಗೆ ಅಂತಾನೂ ಒಂದು ಮೆಸೇಜ್. ಸರೆಂಡರ್ ಮಾಡಿ, ನೀವು ನಂಬಿರುವಂತಹ ದೇವರಿಗೆ ಸರೆಂಡರ್ ಆಗಿ, ಅವ್ರ ಕಡೆ ಬಿಡಿ, ಅವ್ರು ನೋಡ್ಕೊಂತಾರೆ. ಓಕೆ, don't worry, ಅದೇನೇ ಆಗಿರ್ಬೋದು, ಅದೇನೇ ಕಷ್ಟ ಆಗಿರ್ಬೋದು, ಜಸ್ಟ್ ಸರೆಂಡರ್ ಆಗಿ. ಓಕೆ, ವೃಶ್ಚಿಕ ರಾಶಿ, thank you. ಚಾನೆಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸೊ that ನಾನು ಹಾಕುವಂತಹ ಎಲ್ಲ ವಿಡಿಯೋಸ್ಗಳು ನಿಮ್ಮ ಒಂದು ಹೋಮ್ ಪೇಜಲ್ಲಿ ಬರ್ತಾ ಹೋಗುತ್ತೆ. ಆ್ಯಂಡ್ ರಿಟರ್ನಿಂಗ್ ಸಬ್ಸ್ಕ್ರೈಬರ್ಸ್ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲರಿಗೂ ಕೂಡ ತುಂಬಾನೇ ಧನ್ಯವಾದಗಳು. ವಾವ್, ಕೃಷ್ಣ, ನಾನು ಹೇಳ್ದೆ ಸರೆಂಡರ್ ಆಗಿ ಅಂತ, ಕೃಷ್ಣನೇ ಬಂದಿದ್ದಾರೆ. ಕೃಷ್ಣಂಗೆ ಸರೆಂಡರ್ ಆಗ್ಬೇಕು ನೀವು ವೃಶ್ಚಿಕ ರಾಶಿಯಲ್ಲಿ ಯಾರೆಲ್ಲ ನೋಡ್ತಾ ಇದ್ದೀರಾ ಅವರೆಲ್ಲ. ಓಕೆ, ಕೃಷ್ಣನ್ ಕಂಡ್ರೆ ಆಬ್ವಿಯಸ್ಲಿ ನಿಮ್ಗೆ ಇಷ್ಟ ಇರ್ಬೋದು, ಕೃಷ್ಣನ ಲೀಲೆಗಳು ನಿಮ್ಗೆ ಇಷ್ಟ ಆಗುತ್ತೆ. ಓಕೆ, ಅಂಡ್ ಟೆಂಪಲ್ಗೆ ಹೋಗಿ ಬಂದಿರ್ತೀರಾ, ಕೃಷ್ಣನ ಒಂದು ಆರಾಧಕರಾಗಿರ್ತೀರಾ. ಕಮೆಂಟ್ ಮಾಡಿ, ಎಸ್ ಹೌದು ನಾವು ಕೃಷ್ಣನ ಆರಾಧಕರು ಅಂತ. Okay, thank you, thank you so much. ವೃಶ್ಚಿಕ ರಾಶಿಯವ್ರಿಗೆ ಏನೆಲ್ಲ ಮೆಸೇಜಸ್ ಇದೆ ಮುಂದಿನ 3 ತಿಂಗಳಲ್ಲಿ? ಕೃಷ್ಣ ನೀನೇ ದಾರಿ ತೋರಿಸು ವೃಶ್ಚಿಕ ರಾಶಿಯವ್ರಿಗೆ. Thank you, thank you great spirits. Okay, setup.
A new romantic cycle begins and step out your comfort zone. Okay, ಇಲ್ಲಿ ಕೃಷ್ಣನ ಆರಾಧಕರಾಗಿರ್ತೀರ, ಕೃಷ್ಣನ್ಗೆ ಟೆಂಪಲ್ಗೆ ಹೋಗೋದು ಅಥವಾ ಕೃಷ್ಣನ ಶ್ಲೋಕ ಮಂತ್ರಗಳನ್ನ ಉಚ್ಚಾರಣೆ ಮಾಡೋದು ಅದೆಲ್ಲದೂ ಕೂಡ ನಿಮ್ ಡೈಲಿ ಲೈಫಲ್ಲಿ ನಡೀತಾ ಇರುತ್ತೆ. ಓಕೆ, ಅಂಡ್ ಎಷ್ಟು ಬ್ಯೂಟಿಫುಲ್ ಆಗಿ ಆ ವೃಶ್ಚಿಕ ರಾಶಿಯವ್ರಿಗೆ ಬಂದಿದೆ ಅಂತ ಅಂದ್ರೆ, ಮುಂದೆ 3 ತಿಂಗಳಲ್ಲಿ ನಿಮ್ಗೆ ಏನ್ ಬೇಕೋ ಅದನ್ನ, ನಿಮ್ಗೆ ಯಾವ್ದು ಸರಿ ಹೋಗುತ್ತೋ ಅದನ್ನ, ಓಕೆ, ಅದನ್ನ ಕೃಷ್ಣನೇ ಕೊಡ್ತಾರೆ. Don't worry. ನಿಮ್ಗೆ ನಿಮ್ಮ ಪಾಲಿಗೆ ನಿಮ್ಗೆ ಏನ್ ಬೇಕೋ ಅದು ಕೃಷ್ಣ ದಯಪಾಲಿಸ್ತಾನೆ. ಓಕೆ, ಅದು ಒಂದು ಮೆಸೇಜಸ್. ಅಂಡ್ ಇನ್ನೊಂದೇನು ಅಂತ ಅಂದ್ರೆ, ಈ ಒಂದು ಕಂಫರ್ಟ್ ಝೋನ್ ಅಂತ ಹೇಳ್ತೀವಲ್ಲ, ನಮ್ಗೆ ಚೆನ್ನಾಗಿರೋದು ಹೊರಗಡೆ ಅಪಾರ್ಚುನಿಟೀಸ್ ಇರುತ್ತೆ, ಬಟ್ ಆದ್ರೆ ಅಲ್ಲೇ ಇರೋದು ಬೇಡ, ನನ್ಗೆ ಅಪಾರ್ಚುನಿಟೀಸ್ ಬೇಡ ಅನ್ನೋದು, ಅಥವಾ ಸ್ವಲ್ಪ ಎಫರ್ಟ್ ಹಾಕಿದ್ರೆ, ಇನ್ ಸ್ವಲ್ಪ ಎಫರ್ಟ್ ಹಾಕಿದ್ರೆ ಮತ್ತೊಂದೇನೋ ಒಂದು ಅಪಾರ್ಚುನಿಟೀಸ್ ಬರುತ್ತೆ, ಬಟ್ ಆದ್ರೂ ಕೂಡ ನಾವು ಅದನ್ನ ಮುಟ್ಟಕ್ ಹೋಗಲ್ಲ. ಈ ತರ ನಿಮ್ದು ಪ್ಯಾಟ್ರನ್ಸ್ ಏನಾದ್ರು ಇತ್ತು ಅಂತ ಅಂದ್ರೆ ಅದರಿಂದ ಹೊರಗಡೆ ಬನ್ನಿ. ಅದರಿಂದ ಹೊರಗಡೆ ಬಂದ್ರೆ ನಿಮ್ಮ ಒಂದು ನ್ಯೂ ಸೈಕಲ್, ಅಂದ್ರೆ ಹೊಸದಾಗಿರುವಂತಹ ಒಂದು ದಿನಗಳು ಆ ಒಂದು ಪ್ಯಾಟ್ರನ್ ಅನ್ನ ಬ್ರೇಕ್ ಮಾಡಿ, ಓಕೆ, ನಿಮ್ಗೆ ಏನ್ ಸಿಗ್ಬೇಕು ಅಂತೂ ಸಿಕ್ಕೇ ಸಿಗುತ್ತೆ. ಡೈರೆಕ್ಟ್ ಮೆಸೇಜಸ್ ಅದು ವೃಶ್ಚಿಕ ರಾಶಿಯವ್ರಿಗೆ. ಅಂಡ್ ರಿಲೇಶನ್ಶಿಪ್ ಅಲ್ಲಿ ನೋಡ್ತಾ ಇದ್ದೀರಾ, ರಿಲೇಶನ್ಶಿಪ್ ಹೀಲ್ ಮಾಡ್ಕೋಬೇಕು ಅಂತ ನೋಡ್ತಾ ಇದ್ದೀರಾ ಅನ್ನೋರ್ಗೆ ಅದು ಆ ಒಂದು ಕಂಫರ್ಟ್ ಝೋನ್ ಇಂದ ಹೊರಗಡೆ ಬನ್ನಿ. ಓಕೆ, ನಾನ್ ಮಾತಾಡಲ್ಲ, ನಾನ್ ಯಾಕೆ ಫೋನ್ ಮಾಡಿ ಮಾತಾಡ್ಬೇಕು, ಇದು ಕಂಫರ್ಟ್ ಝೋನ್, ಅವ್ರಾಗೆ ಮಾತಾಡ್ಲಿ. ಓಕೆ, ಆ ಥರದ್ದು ಏನಾದ್ರೂ ಇತ್ತು ಅಂತ ಅಂದ್ರೆ ನಿಮ್ ಕಡೆಯಿಂದನೂ ಎಫರ್ಟ್ಸ್ ಬೇಕಾಗುತ್ತೆ ಒಂದು ರಿಲೇಶನ್ಶಿಪ್ ಅನ್ನ ಉಳಿಸ್ಕೊಳಕ್ಕೆ. ಸೊ ಅದಕ್ಕೇನೆ ಕಂಫರ್ಟ್ ಝೋನ್ ಅಂತೀವಿ. ಸೊ ಆ ಕಂಫರ್ಟ್ ಝೋನ್ ಇಂದ ಹೊರಗಡೆ ಬಂದ್ರೆ ನಿಮ್ಮ ಒಂದು ಲೈಫ್ ಚೆನ್ನಾಗಾಗುತ್ತೆ. Thank you, thank you so much. Six of Pentacles, King of Cups, Eight of Swords. Property, site litigations, ಅದ್ರಲ್ಲಿ ನೀವು ತುಂಬಾನೇ ಸ್ವಲ್ಪ ಮನಸ್ಸಿಗೆ ಬೇಜಾರಾಗಿರಬಹುದು. ಪ್ರಾಪರ್ಟಿ ವಿಷಯದಲ್ಲಿ, ಕೋರ್ಟ್ ಕಚೇರಿ ವಿಚಾರದಲ್ಲಿ ಕೆಲವೊಬ್ರಿಗೆ ಇದು ತುಂಬಾನೇ ಹೆಸಿಟೇಷನ್ನು, ಆ ಥರ ತುಂಬಾನೇ ಭಾರವಾಗಿರುವ ಮನಸ್ಸು, ಆ ಥರದ್ದು ನೀವು ಸಫರ್ ಮಾಡ್ತಾ ಇದ್ದೀರಾ. ಬಟ್ don't worry, ಅದಕ್ಕೆ ಸರಿಯಾದ ಒಂದು ಟೈಮ್ ಬರುತ್ತೆ. ಓಕೆ, ಅದು ರಿಸಾಲ್ವ್ ಆಗ್ತಾ ಹೋಗುತ್ತೆ ಅಂತ ಅನ್ನೋದು. ಆ್ಯಂಡ್ ಯಾವುದೋ ಒಂದು ವಿಚಾರ ನಿಮ್ಮನ್ನ ಕಟ್ಟಿ ಹಾಕಿದೆ, ಅದು ಕೂಡ ಗೊತ್ತಾಗ್ತಾ ಇದೆ. ಓಕೆ, ನೋಡೋಣ ಏನ್ ಮೆಸೇಜಸ್ ಇದೆ.
Thank you, thank you so much, thank you. Okay, ನಾನು ಹೇಳ್ದೆ ಯಾವುದೋ ಒಂದು ವಿಚಾರಕ್ಕೆ ನೀವು ಕಟ್ಟಿ ಹಾಕಿರೋ ತರ ಇದೆ ಅಂತ. ಅಂಡ್ ನೀವು ಒಬ್ಬರೇ ಅದಕ್ಕೆ ಏನು ಎಫರ್ಟ್ ಹಾಕ್ತಾ ಇದ್ದೀರಾ, ಬೇರೆಯವ್ರ ಕಡೆಯಿಂದ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ, ಅದು ಆಗ್ತಾ ಇಲ್ಲ. Okay, temperance card. Okay, ಕುಲದೇವತೆ ಆರಾಧನೆ ಏನಾದರೂ ಮರ್ತಿದ್ರೆ ಅದನ್ನ ಸ್ಟಾರ್ಟ್ ಮಾಡಿ. ಆ್ಯಂಡ್ ಹಿರಿಯರ ಪೂಜೆ ಮಾಡೋದು, ಆನ್ಸಿಸ್ಟರ್ ಎಂದು ಮಾಡ್ತೀವಲ್ಲ, ಸೊ ಅಮಾವಾಸ್ಯೆ ಇವಾಗ ಹೋಯ್ತು, ಸೊ ಅದರಲ್ಲಿ ಏನಾದರೂ ಹಿರಿಯರ ಪೂಜೆ ಏನಾದರೂ ಮಾಡೋದು ಬಿಟ್ಟಿದ್ರೆ ಅದನ್ನ ಕಂಟಿನ್ಯೂ ಮಾಡಿ. ಮನ್ ದೇವ್ರಿಗೆ ಅಂತೀವಿ, ಅಂದ್ರೆ ನಿಮ್ಮ ಒಂದು ಕುಲ ದೇವರಿಗೆ ಹೋಗೋದು ಮರ್ತಿದ್ರೆ ಅಥವಾ ರೀಸೆಂಟ್ ಆಗಿ ಹೋಗಿದ್ದೀನಿ ಅಂತ ಅಂದ್ರೆ ಓಕೆ, ಇಲ್ಲ ಅಂತಂದ್ರೆ ಇಲ್ಲ ತುಂಬಾ ದಿನ ಆಯ್ತು ನಾವು ಹೋಗಿಲ್ಲ, ವರ್ಷ ಆಗ್ಲಿಕ್ ಬಂತು ಇನ್ನು ಹೋಗಿಲ್ಲ ಅಂತಂದ್ರೆ ಖಂಡಿತವಾಗ್ಲೂ ಹೋಗಿ ಬನ್ನಿ. ನಿಮ್ಗೆ ನೀವೇನ್ ಸಫರ್ ಮಾಡ್ತಾ ಇದ್ದೀರಲ್ಲ ಅದೆಲ್ಲದಕ್ಕೂ ಕೂಡ ಒಂದು ಆನ್ಸರ್ ಸಿಗುವಂಥದ್ದು. ಓಕೆ, ವೃಶ್ಚಿಕ ರಾಶಿಯಲ್ಲಿ ಮತ್ತೆ ಮೆಸೇಜಸ್ ಇದೆ ನೋಡೋಣ. Contentment. Okay, ask for a help, ask for a help ಅಂತ ಹೇಳ್ಬಿಟ್ಟು ಬಂದಿದೆ. ಸೊ ನೀವು ಕೃಷ್ಣನ್ನೇ ಹೆಲ್ಪ್ ಕೇಳ್ಬೋದು. ಇಲ್ಲಿ ಕೃಷ್ಣ ಬಂದಿರೋದ್ರಿಂದ ಕೃಷ್ಣ ನನ್ಗೆ ದಾರಿಯನ್ನ ತೋರ್ಸು ಅಂತನೂ ಕೇಳ್ಬೋದು. ಓಕೆ, ಇಲ್ಲ ಅಂದ್ರೆ ನಿಮ್ಮ ಒಂದು ಫ್ರೆಂಡ್ ಝೋನಲ್ಲಿ, ರಿಲೇಶನ್ಶಿಪ್ ಅಲ್ಲಿ ಏನಾದರೂ ಹೆಲ್ಪ್ ಕೇಳಕ್ಕೆ ಹೆಸಿಟೇಷನ್ ಮಾಡ್ಕೊಂತಿದ್ರೆ ಖಂಡಿತವಾಗ್ಲೂ ಹೆಲ್ಪ್ ಅನ್ನ ಕೇಳಿ. ಓಕೆ, ಅವ್ರಿಗೂ ನಿಮಗೆ ನೀವು ಕೇಳಿದ್ರೆ ತಾನೇ ಅವ್ರಿಗೆ ಗೊತ್ತಾಗೋದು ನೀವು ಏನ್ ಸಫರ್ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು. ಓಕೆ, ಏನ್ ಮೆಸೇಜಸ್ ಇದೆ? ಪೀಸ್ಫುಲ್ ರೆಸೊಲ್ಯೂಷನ್, ಸ್ವಲ್ಪ ದಿನ ವೇಟ್ ಮಾಡಿ, ಎಲ್ಲದೂ ಕೂಡ ಸರಿ ಆಗುತ್ತೆ. ಆ್ಯಂಡ್ ಓಕೆ, ಎಲ್ಲದು ರಿಕವರಿಯಲ್ಲಿ ಆಗುವಂತಹ ಚಾನ್ಸಸ್ಸು ಹೈಲಿ ಇದೆ. ಓಕೆ, ಇದು ಏನು ನನಗೆ ಅದು ಆಗಿಲ್ಲ, ಪ್ರಾಪರ್ಟಿ ಇಶ್ಯೂಸ್ ಇದೆ, ಅದು ಇದೆ, ಇದು ಇದೆ, ಎನಿಥಿಂಗ್ ಪ್ರಾಬ್ಲಮ್ನ ಸಾಲ್ವ್ ಅಂದರೆ ಪ್ರಾಬ್ಲಮ್ಗೆ ನೀವು ಸೊಲ್ಯೂಷನ್ ಅನ್ನ ಹುಡುಕ್ತಾ ಇದ್ದೀರಾ ಅಂತ ಅಂದ್ರೆ ಖಂಡಿತವಾಗ್ಲೂ ಮುಂದಿನ 3 ತಿಂಗಳಲ್ಲಿ ಅದೆಲ್ಲದಕ್ಕೂ ಕೂಡ ಚೆನ್ನಾಗಿ ಆಗಿ ಬರುವಂಥದ್ದು. ಬಟ್ ಆದ್ರೆ ಇಲ್ಲಿ ಸ್ವಲ್ಪ ಡಿಲೇ ತೋರಿಸ್ತಾ ಇದೆ, ಸ್ವಲ್ಪ ಡಿಲೇ ತೋರಿಸ್ತಾ ಇದೆ. ಓಕೆ, ಅಂಡ್ ಯೂನಿವರ್ಸ್ಗೆ ಸರೆಂಡರ್ ಆಗೋದು ಅಗೇನ್ ಒಂದು ಮೆಸೇಜಸ್, ಸ್ವಲ್ಪ ಡಿಲೇ ಆಗುವಂಥದ್ದು. ಶನಿದೇವರನ್ನ ಆರಾಧನೆನ ಮಾಡಿ, ಅದು ನಿಮ್ಗೆ ಚೆನ್ನಾಗಿ ಆಗಿ ಬರುತ್ತೆ. ಟೆಂಪಲ್ಗೆ ಹೋಗೋದು, ಶನಿದೇವ್ರಿಗೆ ಎಳ್ದೀಪ ಹಚ್ಚೋದು, ಆ ಥರದನ್ನ ನೀವು ಸ್ಟಾರ್ಟ್ ಮಾಡಿ, ಖಂಡಿತವಾಗ್ಲೂ ಕೂಡ ನಿಮ್ಗೆ ಹೆಲ್ಪ್ ಆಗೇ ಆಗುತ್ತೆ. Okay, thank you so much. ಈ ಒಂದು ರೀಡಿಂಗ್ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ಭಾವಿಸಿದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಮುಂದಿನ ರೀಡಿಂಗ್ ಅನ್ನ ತಗೊಂಡು ಬರ್ತೀನಿ. ಅಲ್ಲಿ ತನಕ ಧನ್ಯವಾದಗಳು.